Audio Jungle. Audio Jungle.
Hi hello guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ. ಇವತ್ತು ನಾನು ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ಹಾಸ್ಪಿಟಲ್ಗೆ ತೋರಿಸೋಣ ಅಂತ ಹೋಗಿದ್ದೆ. ಏನಂದರೆ ಫುಲ್ಲು ಮಾರ್ನಿಂಗೆ ಫುಲ್ಲು ಎದೆ ನೋವು ಬಂದುಬಿಟ್ಟಿತ್ತು. ಏನಂತ ಗೊತ್ತಿಲ್ಲ, ಉಸಿರಾಡೋಕ್ಕೂ ಆಗ್ತಾಯಿರಲಿಲ್ಲ, ತುಂಬ ಪೇಯ್ನ್ ಆಗ್ತಾಯಿತ್ತು. ಎದೆ ನೋವು ಅಂದರೆ ನಿಮಗೆ ಗೊತ್ತಿರುತ್ತೆ, ಎಲ್ಲರಿಗೂ ಫುಲ್ ಗಾಬರಿ ಆಗಿಬಿಡುತ್ತೆ. ಅದಕ್ಕೋಸ್ಕರನೇ ಹಾಸ್ಪಿಟಲ್ಗೆ ಹೋಗೋಣ ಅಂತೇಳಿ ಆವತ್ತು ಆಫೀಸ್ನ ಲೀವ್ ಮಾಡಿ ಆಫೀಸ್ಗೆ ಹೋಗದೆ ಹಾಸ್ಪಿಟಲ್ಗೆ ಹೋಗಿದ್ದು. ಹಾಗೆ ನನ್ನ ಮಗನಿಗೆ ಅಡ್ಮಿಷನ್ ಕೂಡ ಮಾಡಬೇಕಾಗಿತ್ತು. ಅದಕ್ಕೋಸ್ಕರನೇ ನಾವು ಆಫೀಸ್ಗೆ ರಜೆ ಹಾಕಿದ್ದೆ. ಸೊ ಅಲ್ಲಿ ಹೋಗಿ ಆಮೇಲೆ ವಿಚಾರಿಸಿದೆ. ಆಮೇಲೆ ಡಾಕ್ಟರ್ ಹೇಳಿದ್ರು ಈ ಥರ ಗ್ಯಾಸ್ಟ್ರಿಕ್ಗೆ ಅಂತೇಳಿ. ಅಂದರೆ ನಾವು ಕಾಫಿ, ಟೀ, ಊಟನ ಲೇಟ್ ಮಾಡೋದ್ರಿಂದ ನಮಗೆ ಗ್ಯಾಸ್ಟ್ರಿಕ್ ಆಗುತ್ತೆ. ಅದರಲ್ಲೂ ನನಗೆ ಏನಂತ ಹೇಳಿದ್ರೆ ಕರೆಕ್ಟ್ ಟೈಮಿಗೆ ತಿನ್ನಬೇಕು. ನಾನು ಮಾರ್ನಿಂಗು 8 ಓ ಕ್ಲಾಕ್ಗೆಲ್ಲ ನಾನು ಟಿಫನ್ನ ಮುಗಿಸ್ಕೊತೀನಲ್ವ, ಸೊ ಅದಕ್ಕೋಸ್ಕರ ನನಗೆ ಮಧ್ಯಾಹ್ನ ಅಷ್ಟು ನಾನು 1:30ಗೆಲ್ಲ ನಾನು ಲಂಚಿಗೆ ಕುತ್ಕೊಂಬಿಡ್ಬೇಕು. ಅದರಿಂದ ಸ್ವಲ್ಪ ನನಗೆ ಆ ಥರ ಹೆಲ್ತ್ ಇಶ್ಯೂ ಆಗಿತ್ತು. ಅದಾದಮೇಲೆ ಇದು Saturday vlog. Saturday vlog ಏನಂತ ಹೇಳಿದ್ರೆ, ನಾನು, ನಮ್ಮ ಅಕ್ಕ, ನಮ್ಮ ಭಾವ, ನಮ್ಮ ಫ್ಯಾಮಿಲಿ ಫುಲ್ಲು, ನಮ್ಮಮ್ಮ, ನನ್ನ ತಮ್ಮ ಎಲ್ಲರೂ ಸೇರಿಕೊಂಡು, ಅಂದರೆ ಸ್ಯಾಟರ್ಡೇ ನಮ್ಮ ಅಕ್ಕ ಬಂದಿದ್ಲು. ಸೊ ಅದಕ್ಕೋಸ್ಕರ ಪ್ಲ್ಯಾನ್ ಮಾಡ್ತಾಯಿದ್ವಿ ಎಲ್ಲಾದರೂ ಹೊರಗಡೆ ಹೋಗಿ ಏನಾದರೂ ತಿನ್ಕೊಂಡು ಬರೋಣ ಅಂತೇಳಿ. ಮಕ್ಕಳು ನಾವು ಬಂದಾಗ ಯಾವಾಗಲೂ ಅಷ್ಟೇ ಮಕ್ಕಳು ಎಂಜಾಯ್ ಮಾಡ್ತಾ ಇರ್ತಾರಲ್ಲ, ಏನೋ ಒಂಥರ ಖುಷಿ ಅನಿಸುತ್ತೆ ಅವರಿಗೇ ಫುಲ್ಲು ಖುಷಿ. ಮನೆಗೆ ಬಂದು ಆಟಗಳು ಆಡ್ಕೊಂಡಿರ್ತಾರಲ್ವ, ಸೊ ಅವರಿಬ್ಬರು ಮೀಟ್ ಆಗೋದೇ ಸ್ಯಾಟರ್ಡೇ ಸಂಡೇ ಟೈಮು. ಅಕ್ಕನೂ ಎವ್ರಿ ಟೈಮ್ ಬರಲ್ಲ, ಯಾವಾಗಾದರೂ ರೇರಾಗಿ ಬರ್ತಾರೆ. ಬಂದಾಗ ಆಟ ಆಡ್ಕೊಂಡು ಮಕ್ಕಳು ಆಟ ಆಡ್ಕೊಂಡಿರ್ತಾರೆ. ನೋಡಿ ಎಷ್ಟು ಕ್ಯೂಟಾಗಿ ಡ್ಯಾನ್ಸ್ ಮಾಡ್ತಾಯಿದ್ದಾರೆ ಇಬ್ಬರು ಅಂತ. ಅದಾದಮೇಲೆ ಪ್ಲ್ಯಾನ್ ಮಾಡಿ ನಾವು ಎಲ್ಲರೂ ಹೊರಗಡೆ ಹೋಗೋಣ, ಸ್ನ್ಯಾಕ್ಸ್ ಏನಾದರೂ ತಿನ್ಕೊಂಬರೋಣ ಅಂತೇಳಿ ಗ್ಲೋಬಲ್ ವಿಲೇಜ್ಗೆ ಹೋಗಿದ್ದು. ಫಸ್ಟ್ ಟೈಮ್ ನಾನು ಗ್ಲೋಬಲ್ ವಿಲೇಜ್ಗೆ ಹೋಗಿದ್ದು, ತುಂಬಾ ಚೆನ್ನಾಗಿತ್ತು.
ನಾವಿವತ್ತು ಸ್ನ್ಯಾಕ್ಸ್ ತಿನ್ನೋಕೆ ಬಂದಿದ್ದೀವಿ ಗ್ಲೋಬಲ್ ವಿಲೇಜ್ಗೆ. ನಾನು, ಅಕ್ಕ, ದೊಡ್ಡ ಅಕ್ಕ,
What you want? Pizza ಇಲ್ಲ ನೋಡಮ್ಮ, ಪಿಜ್ಜಾ ಬೇಕಂದ್ರೆ ಇನ್ನೇನು ಬೇಕು ಮಗನೇ? ಪಿಜ್ಜಾ ಇಲ್ಲ, ಹೋಗ್ರಿ ಮನೆಗೆ. ಪಿಜ್ಜಾ ಇಲ್ಲ, ಹೋಗ್ರಿ ಮನೆಗೆ.
ಚಿಕನ್ ಸೂಪ್ನ ಟ್ರೈ ಮಾಡೋಣ ಅಂತೇಳಿ ತುಂಬಾ ಇತ್ತು ಮೆನುವಲ್ಲಿ. ಚಿಕನ್ ಸೂಪ್ನ ಟ್ರೈ ಮಾಡೋಣ ಅಂತೇಳಿ ಚಿಕನ್ ಸೂಪ್ನ ತರಿಸ್ಕೊಂಡಿದ್ದು. ನನ್ನ ತಮ್ಮ ಹೇಳ್ದ ಚೆನ್ನಾಗಿರುತ್ತೆ, ಇಲ್ಲಿ ಟ್ರೈ ಮಾಡಿದ್ದೀನಿ ನಾನು ಅಂತೇಳಿ. ಸೊ ಅದಕ್ಕೋಸ್ಕರನೇ ಚಿಕನ್ ಸೂಪ್ನ ತೊಗೊಂಡಿದ್ದು. ಟೇಸ್ಟ್ ಚೆನ್ನಾಗಿತ್ತು. ನೋಡಿ, ಅಚ್ಚು ಎಲ್ಲರೂ ಹೇಗೆ ಹೇಗಿದ್ದಾರೆ ಅಂತೇಳಿ ರಿಯಾಕ್ಷನ್ ಮಾಡಿ ತೋರಿಸ್ತಾಳೆ.
ಈಗ
ಅಚ್ಚು ಹೆಂಗೈತಿ ನಿಮ್ಮಮ್ಮ? ಅಚ್ಚು ನಾನು ಹೆಂಗಿದ್ದೀನಿ ನೋಡವ ಹೆಂಗ್.
ಚಿನ್ನು, ನಾನು ಅಮ್ಮಮ್ಮ ಹೇಗಿದೆ?
ಯುಕ್ತಪ್ಪ,
ಹಾ.
ಸಾನು, ಸಾನು ಅಕ್ಕ, ಸಾನು ಅಕ್ಕ.
ಯುಕ್ತಪ್ಪನೂ ಹಂಗೆ, ಅಮ್ಮಮ್ಮನೂ ಹಂಗೆನಾ?
ಓ,
ನೀನ್ ಹಂಗಿದ್ಯಂತೆ.
ಆವಾಗ್ಲೇ ಮಾಡಿದ್ಲು ಎಲ್ಲ ವಿಡಿಯೋ ಆಗೈತೆ. ಮಾಮ ಹೆಂಗೈತೆ?
ಕರೆಕ್ಟ್ ಹೇಳಿದ್ರು. ಕರೆಕ್ಟ್ ಬಂದರು. ಹಾ, ಕರೆಕ್ಟು.
ನೋಡಿ ನೋಡಿ.
ಕರೆಕ್ಟ್ ಹೇಳಿಲ್ಲ ಗೈಸ್, ಕರೆಕ್ಟ್ ಹೇಳಿಲ್ಲ.
ಏ, ನೀನ್ ಚೇರ್ ಮೇಲೆ ಕುತ್ಕೊಳ್ಳ.
Please give me my key.
Family full ಈ ಥರ ಹೊರಗಡೆ ಹೋಗಿ ಏನಾದರೂ ಸ್ನ್ಯಾಕ್ಸ್ ತಿನ್ನೋದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ. ಅವ್ರಿಗೆ ಅಂತಲೇ ಒಂದು ಸ್ವಲ್ಪ ಟೈಮ್ ಕೊಟ್ಟಂಗೆ ಅಂತ ಅನಿಸುತ್ತೆ. ನನಗಂತೂ ಮೈಂಡ್ ಫುಲ್ಲು ಫ್ರೆಶ್ ಆಗುತ್ತೆ. ಯಾಕಂದರೆ ವೀಕ್ ಫುಲ್ಲು ಕೆಲಸ, ಅದು ಇದು, ಮನೆ ಕೆಲಸ, ಮಗು ನೋಡ್ಕೊಳ್ಳೋದು, ಈ ಥರ ಎಲ್ಲ ಕೆಲವೊಂದೊಂದು ಒಂದೊಂದು ಇರುತ್ತಲ್ವ. ಈ ಥರ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದಾಗ ಬರೀ ಅದೇ ಕೆಲಸ ಬಿಟ್ಟು ಅದಲ್ಲದೆ ನಾವು ಫ್ಯಾಮಿಲಿ ಜೊತೆ ಫನ್ನಾಗಿ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ನಮ್ಮ ಮನಸ್ಸಲ್ಲಿ ಏನೇ ಡಿಪ್ರೆಷನ್ ಇದ್ದರು, ಏನೇ ಇದಿದ್ರೂ ಎಲ್ಲ ಒಂಥರ ಫೀಲ್ ಕ್ಲಿಯರ್ ಆಗುತ್ತೆ. ಆ ಟೈಮ್ ಹ್ಯಾಪಿನೆಸ್ಸೇ ಒಂಥರ ಖುಷಿಯಾಗಿರುತ್ತೆ. ನಾನಂತೂ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ತುಂಬಾ ಖುಷಿ ನನಗೆ. ನಿಮಗೆ ಗೊತ್ತಿರೋ ಹಾಗೆ ನನ್ನ ವ್ಲಾಗ್ಗಳಲ್ಲಿ ಜಾಸ್ತಿ ನನ್ನ ಫ್ಯಾಮಿಲಿ ವ್ಲಾಗ್ಸ್ನೇ ಹಾಕಿರೋದು, ಫ್ಯಾಮಿಲಿ ಜೊತೆಗೆ ಇರೋ ವ್ಲಾಗ್ಸ್ಗಳನ್ನೇ ಹಾಕಿರೋದು. ಅದಾದಮೇಲೆ ನಾವು ಅಲ್ಲೇ ಪಕ್ಕದಲ್ಲಿ ಮೋಮೋಸ್ ಇತ್ತು, ಮೋಮೋಸ್ ತಿನ್ನೋಣ ಅಂತೇಳಿ ಹೋದ್ವಿ, ಮೋಮೋಸ್ ತಿನ್ನೋದಕ್ಕೆ ಅಂತೇಳಿ. ನಮ್ಮಮ್ಮ ನೋಡಿ ಏನು ಡೈಲಾಗ್ ಹೊಡಿತಿದ್ದಾರೆ ಅಂತ.
ಎಲ್ಲ ಮಕ್ಕಳು ಉಗಿಯಾಗ ಆಗ್ಬಿಟ್ಟಿದ್ದೀರಾ ಕಳ್ಳ ಮಕ್ಕಳ.
Expression change.
ಹೊಡ್ದು ಹೊಡ್ದು ಹಾಕ್ಬಿಡ್ಬೇಕು ಹಂಗೆ. ನನ್ನೇ ಉಗಿತೀರಾ? ಬನ್ರಿ ಮಕ್ಕಳ, ಮಾಡ್ತೀನಿ ನಿಮ್ಗೆ.
ನೀನೇನ್ ತಿಂತೀಯಮ್ಮ? ತಗೊಂಬತ್ತೀನಿ ಅಂದ್ರೆ ನೀನೇನ್ ತಗೊಂಬರ ಅಂತದೆ, ನಾವು ತಗೊಂಬರ ತಿನ್ನಲ್ಲ.
ನಾನೇನ್ ತಿಂತೀನಿ ಅಂತ ಗೊತ್ತಿಲ್ವೇನೋ ನಿಂಗೆ?
ಏನ್ ತಿಂತೀನಿ ಅಂತ ಗೊತ್ತಿಲ್ವೇನೋ ಅಂತದೆ, ನಾವ್ ತಗೊಂಬಂದ್ ತಿಂದಿರ ತಿನ್ನಲ್ಲ. ನೋಡಿ ಹೆಂಗ್ ನೋಡ್ತಾ ಐತೆ.
ನೋಡಿ guys,
ವಯಸ್ಸಾಯ್ತು ಗಾಯ್ಸ್ ನಮ್ಮ ಮಮ್ಮಿಗೆ.
ನಮ್ಮ ಅಮ್ಮನ ಹತ್ರ
ಆಗ್ಲೇಬೇಕಲ್ಲ ಗಾಯ್ಸ್.
ಗೌರಿ ನಿನ್ಗೆ ವಯಸ್ಸಾಯ್ತು.
ಹೊಸ ಫಿಲಮ್ ತೆಗಿತಾ ಇದೀವಿ ಗೈಸ್, ಗೌರಿ ನಿನಗೆ ವಯಸ್ಸಾಯ್ತು.
ಗೌರಮ್ಮ ನಿನ್ಗೆ ವಯಸ್ಸಾಯ್ತಮ್ಮ.
ಗೌರಮ್ಮ.
ನಿನ್ಗೆ ವಯಸ್ಸು ಆಯ್ತಮ್ಮ.
ನೋಡಿ ಗೈಸ್, ಯಾರ್ಗ್ ವಯಸ್ಸಾಗಿದೆ ಯಾರ್ಗ್ ವಯಸ್ಸಾಗಿಲ್ಲ ಅಂತ ನೀವೇ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ.
ಅವರು ಸೈಜ್ ಮೂಲಕ ಹೇಳ್ತಾ ಇದಾರೆ ಗಾಯ್ಸ್, ಸೈಜ್ ನೋಡ್ಬೇಡಿ. ಕುಡ್ದಾಗಿಂದ ಸಣ್ಣಕ್ಕೆ ಇದೀವಿ.
ಅದಕ್ಕೆ ಇವಾಗ ದಪ್ಪ ಆಗಿದ್ದೀವಿ. Change for a change.
ತೋಚುರಿಯಲ್ಲಿ ಹಾಕ್ಬಿಡಪ್ಪ.
ನಮ್ಮ ಅಮ್ಮನ ಮನೇಲಿ ಹುಡ್ದಾಗಿಂದ ಸಣ್ಣನೇ ಇದೀವಿ, ಅದಕ್ಕೆ ಇವಾಗ ದಪ್ಪ ಆಗಿದೀವಿ ಗಾಯ್ಸ್.
ಹಾ ಇದಿನೋ ಅಷ್ಟೇ ಕೊಟ್ಟಿದ್ದು ಅಷ್ಟೇ ತಿನ್ಬೇಕು, ಇನ್ನೂ ಬೇಕು ಇನ್ನೂ ಬೇಡ.
ಅಷ್ಟೇ ಅಮ್ಮ, ಗೊತ್ತಾಯ್ತಾ? ನಮ್ಮ ಅಮ್ಮನ ಮನೇಲಿ ಇದ್ದಾಗ ಸಣ್ಣನೇ ಇದ್ವಿ.
ಹುಡ್ದಾಗಿಂದ ನಿನ್ ಮನೇಲಿ ಸಣ್ಣನೇ ಇದ್ವಿ.
ಪಾಪ ನಾವು ಊಟ ಆಗ್ತಾ ಇರ್ಲಿಲ್ಲ, ಊಟನೇ ಆಗ್ತಾ ಇರ್ಲಿಲ್ಲ ಪಾಪ.
ನಮ್ ಗಂಡನ್ ಮನೆಗೆ ಹೋಗಿ ಇವಾಗ ಚೆನ್ನಾಗ್ ತಿಂದು ದಪ್ಪ ಆಗಿದೀವಿ.
ನಮ್ಮ ಅಮ್ಮನ ಮನೇಲಿ ಇದ್ರೆ ಸಣ್ಣ ಆಯ್ತೀವಿ ಗೈಸ್.
ನಾವು
ನೋಡಿ, ನಮ್ಮ ಅಮ್ಮನೇ ಉದಾಹರಣೆ. ನಮ್ಮ ಅಮ್ಮನ ಮನೇಲಿ ಇದ್ರೆ ಸಣ್ಣ ಆಗೋದಕ್ಕೆ ನಮ್ಮ ಅಮ್ಮನೇ ಉದಾಹರಣೆ.
ನಮ್ಮ ಅಮ್ಮನ ಮನೇಲಿ ಇದ್ದಾಗ ಗಾಯ್ಸ್ ಇಲ್ಲೆಲ್ಲ ಮೂಳೆ, ಈಗ ನೋಡಿ ಮಾಂಸ ಆಗಿದೀವಿ, ಮಾಂಸ. ನಮ್ ಗಂಡ ಅವರು ಮಾಂಸ ತಿನ್ಸಿ ತಿನ್ಸಿ ಮಾಂಸ ಪರ್ವತ ಮಾಡಿದ್ದಾರೆ.
ಹಾಗೆ ಫನ್ನಾಗಿ ಮಾತಾಡಿಕೊಂಡು ಅಮ್ಮನ್ನ ರೇಗಿಸ್ಕೊಂಡು ಇಲ್ಲಿ ಬಂದು ರೋಲ್ ತಿನ್ನೋಣ ಅಂತೇಳಿ ಬಂದ್ವಿ. ರೋಲ್ನ ಟ್ರೈ ಮಾಡೋಣ ಹೇಗಿರುತ್ತೆ ಅಂತೇಳಿ. ಇದು ಬಂದು ಆಮ್ಲೆಟ್ ರೋಲ್ ಅಂತ ಅನಿಸುತ್ತೆ. ಎಗ್ ಆಮ್ಲೆಟ್ ಅದು ಕೂಡ ಹಾಕಿದ್ರು. ಚೆನ್ನಾಗಿತ್ತು, ಒಂಥರ ಡಿಫ್ರೆಂಟಾಗಿತ್ತು.
ಚೆನ್ನಾಗೈತೆ
ಅಮ್ಮ ಚೆನ್ನಾಯ್ತಾ?
ಮಾಮೂಲಿ ನಾನು ತಂದ್ಕೊಡ್ತಿದ್ನಲ್ಲ ಹಂಗೈತಲ್ವ ಮಮ್ಮಿ? Egg roll, paneer roll.
ನನ್ನ ತಮ್ಮ ರೋಲ್ ಮಾಡ್ತಾ ಇದ್ದಾನೆ, ಅದಕ್ಕೆ ರೋಲ್ ಕೇಳ್ತಾವನೆ.
ನೀನ್ ಶವರ್ಮಾ ತಿಂತ್ಯಾ? ರೋಲ್ ತಿಂತ್ಯಾ? ನೀನ್ ತಿನ್ನೋ, ನಿಂಗೇನ್ ಬೇಕು?
ಎಗ್ ರೋಲು, ಪನ್ನೀರ್ ರೋಲು.
ಇವ್ನು ನೋಡಿ ಹೆಂಗಾಗ್ದ.
ಸರಿ ಹಿಡಿಯೋದು ಹಿಡಿಯೋದು ಹಿಡಿತಾನೆ, ಸರಿಯಾಗಿ ಹಿಡ್ದಾನೆ.
ನನ್ನ ಮಗ ಹೊಡೆದ್ರೆ ಬೆಟ್ಟನೇ ಹೊಡೆಯೋದು. ಅಮ್ಮ,
ಮಮ್ಮಿ ಇವನು ಕರೆಂಟ್ ಹೊಡಿತದೆ ಅಂದ್ರೆ ಕರೆಂಟ್ ಹೊಡಿತದೆ ಅಂತ ಅನ್ಕೊಂಡ್ಬಿಟ್ಟವನೆ, ಗೊತ್ತಿರ್ಲಿಲ್ಲ ಅವನಿಗೆ ಕರೆಂಟ್ ಹೊಡಿಯೋದು.
ಇವಾಗ ಎಲ್ಲಾರು ಒಂದೊಂದು ಟ್ರೀಟ್ ಕೊಡಿಸ್ತಾ ಇದ್ದಾರೆ ಗೈಸ್. ನಾನು ನೆಕ್ಸ್ಟ್ ಟ್ರೀಟ್ ಕೊಡಿಸ್ತೀನಿ, ಯಾಕಂದ್ರೆ ಆಲ್ರೆಡಿ ಅವ್ರದ್ದೆಲ್ಲ ಹೊಟ್ಟೆ ಲೋಡ್ ಆಗ್ಬಿಟ್ಟಿದೆ.
ಫ್ರಿಜ್ ಅಲ್ಲಿ ಹೊಡಿಸ್ಕೊಂಡಾಗ್ಲೇ ಅವನು ಗೊತ್ತಾಗಿದ್ದು.
ಅದಕ್ಕೆ ಕಮ್ಮಿ ತಿಂತೀವಿ ಅಂತ ಎಲ್ಲ ಅವಳಿಗೆ.
ಆಮೇಲೆ ಕಮ್ಮಿ ತಿಂತಾರೆ, ಅವಾಗ ಸ್ವಲ್ಪ ಕಮ್ಮಿ ದುಡ್ಡಾಗುತ್ತೆ. ಅದಕ್ಕೆ ನಾನು ಲಾಸ್ಟ್ ಫಸ್ಟ್ ನನ್ನ ತಮ್ಮ ಗೈಸ್, ಯಾಕಂದ್ರೆ ಅವನೇ ಜಾಸ್ತಿ ಕೊಡಿಸ್ಬೇಕು. ಆಮೇಲೆ ನಮ್ಮ ಅಕ್ಕ ಕೊಡ್ಸಿರೋದು ಮೀಡಿಯಮ್. ಆಕ್ಚುಲಿ ಮೀಡಿಯಂ ನಾನು ಕೊಡಿಸ್ಬೇಕಾಗಿತ್ತು, ಲಾಸ್ಟ್ ನನ್ನ ತಮ್ಮ ಕೊಡಿಸ್ಬೇಕಾಗಿತ್ತು, ಫಸ್ಟ್ ನಮ್ಮ ಅಕ್ಕ ಕೊಡಿಸ್ಬೇಕಾಗಿತ್ತು.
ಇವಾಗ ಉಲ್ಟಾ ಆಗಿದೆ.
ಉಲ್ಟಾ ಆಗಿದೆ, ಆದ್ರೆ ನಾನು ಲಾಸ್ಟ್.
ಸಂಪಾದನೆ ಯಾರು ಜಾಸ್ತಿ ಮಾಡ್ತಾರೆ?
ಎಸ್, ಕರೆಕ್ಟ್.
ಏಯ್
ಯಾರು ಹೇಳಿದ್ದು?
ಏನಕ್ಕ
ಅಲ್ಲಾಡ್ತಾನೆ ಬಂದ್ಬಿಟ್ಟು ಕ್ಯಾಮ್ರಾನ. ಭೂಕಂಪ ಆಗಿಲ್ಲ ಗೈಸ್, ಸಾರಿ, ತಪ್ಪು ತಿಳ್ಕೊಬೇಡಿ. ನನ್ ಮಗ ಶೇಕ್ ಮಾಡ್ಬಿಟ್ಟ ಕ್ಯಾಮ್ರಾನ.
ಸಾಕು ಅವ್ರಿಗೆ ಅಮ್ಮ
ಮಗ ಬಂದಲ್ಲ.
ಓಕೆ ಗಾಯ್ಸ್, ನೋಡ್ತಾ ಇರಿ, ತಪ್ಪು ತಿಳ್ಕೊಬಿಡಿ.
ತಪ್ಪು ತಿಳ್ಕೋಬೇಡಿ, ಕರೆಕ್ಟಾಗಿ ತಿಳ್ಕೊಳ್ಳಿ.
ನನ್ನ ಮಗ ಕ್ಯಾಮ್ರಾ ಶೇಕ್ ಮಾಡ್ಬಿಟ್ಟ ಗಾಯ್ಸ್, ಭೂಕಂಪ ಏನಾಗಿಲ್ಲ.
ಆಗಿಲ್ಲ.
ನೋಡಿ ಗೈಸ್, ಅಚ್ಚು ಇವಾಗ ಭೂಕಂಪ ಮಾಡ್ತಾ ಇದ್ದಾರೆ.
ವಿಡಿಯೋ ಮತ್ತೊಂದು ನಿಮಗೆ ಬಚ್ಚಾರ ಬರತ್ತೆ. ಖಾಲಿ ಆದ್ಮೇಲೆ ವಿಡಿಯೋ ಮಾಡ್ತಾವ್ ಗೈಸ್.
ನಮ್ದೇ ಬಾಟಲ್
ಖಾಲಿ ಆಗಿ
ಮಾ, ಅದು ನಮ್ದೇ ಬಾಟಲ್. ಹಾ, ಕುಡ್ದಿದ್ದಾರೆ ಅಂತ ಹೇಳಿದ್ರೆ ಇಟ್ಟಿರೋದು.
ಯಾರು ಅನ್ಕೊಂಡೆ ನಾನು.
ಅಚ್ಚೋ.
ನೋಡಿ, ಇವನು ಯಾವಾಗಲೂ ಮೊಬೈಲ್ ಇಟ್ಕೊಂಡಿರ್ತಾನೆ ಗೈಸ್, ಯಾವಾಗ್ಲೂ ಎನಿ ಟೈಮ್ ಮೊಬೈಲ್ ಯೂಸರ್ ಇವನು.
ಹೇಳ್ದಾಗ ಎತ್ತಿರ್ತಾನೆ.
ಹೇಳ್ದಾಗ ಎತ್ತಿಕ್ತಾನೆ, ಅಕ್ಕ ಅಕ್ಕ
ಮತ್ತೆ 5 ನಿಮಿಷ.
ಇನ್ 5 ನಿಮಿಷ ಆದ್ಮೇಲೆ ವಿಡಿಯೋ.
ಅಮ್ಮ ಯಾರು ಹೇಳ್ಬಿಟ್ರೆ ಅಕ್ಕ ಅಂತಾನೆ. ಆಮೇಲೆ ಮತ್ತೆ ನೋಡಿ, ಇನ್ನ ಕೇವಲ ಒಂದೇ ಒಂದು
ಅವನು ಸಾಕು ಬಿಡು ದೀಪ.
ನಾನು ಹೇಳಿದ್ರೆ ಅಣ್ಣ ಅಂತಾನೆ.
5 ನಿಮಿಷದಲ್ಲಿ ತೋರಿಸ್ತೀನಿ ನೋಡಿ ಎಷ್ಟು ಅಮಾಯಕನ್ ತರ ಕೂತವನೆ. ಕಂಪ್ಯೂಟರ್ ಕ್ಲಾಸಲ್ಲಿ ನಮ್ಮ ಪಕ್ಕನೇ ಕೂತಿರ್ತಾನೆ ಗೈಸ್.
ಅದು ಲಾಕ್ ಮಾಡಿದ್ರ
ನಾನು ಅವನು ಒಂದೇ ಕಂಪ್ಯೂಟರ್ ಕ್ಲಾಸ್ ಗೈಸ್. ಹೆಂಗೆ ನೋಡಿ, ನನ್ ಮುಂದೆ ಆಡ್ಕೊಂಡ್ ಬೆಳ್ದಾನೆ, LKG UKG ಓದ್ತಾ ಇದ್ದ ನಾನು ಕೆಲ್ಸಕ್ಕೆ ಹೋಗ್ಬೇಕಾರೆ. ಈಗ ನೋಡ್ರೆ ನನ್ ಪಕ್ಕದಲ್ಲೇ ಕೂತವನೆ ಕ್ಲಾಸಲ್ಲಿ. ನೋಡಿ ಎಷ್ಟು ಗಾಬರಿ ಆಯ್ತಾನೆ ಅಂತ,
ಅಕ್ಕನ್ಗೆ ನಾನು ಕ್ಯಾಮರಾದಲ್ಲಿ ಕ್ಯಾಮ್ರಾ.
ಎಲ್ಲದ್ರಲ್ಲೂ ಗಾಬರಿ ಆಯ್ತಾನೆ ಗೈಸ್.
ನಾನೇ ತಿಂದಿದ್ದೀನಿ ಅದ್ರಲ್ಲಿ ಬಾಬಾ.
ನಂದೇನ್ ಪರಿಸ್ಥಿತಿ ನೋಡು, ನಂಗೆ ಯಾರು ವಿಡಿಯೋ ಮಾಡಲ್ಲ.
ನಾನು ಹಾಕೋತೀನಿ ಒಂದ್ ಸೈಡಿಂದ.
ಜಾಸ್ತಿ ಯಾವ್ದು ಬರುತ್ತೋ ಅದನ್ನ ತಿನ್ನೋಣ ಅಂತ ಕಾಯ್ತಾವನೆ. ಅವ್ನ್ ಚಿಕ್ಕ ವಯಸ್ಸಲ್ಲೂ ಹಂಗೆ ಬೇಲ್ಪುರಿ ತಿಂತಾ ಇದ್ದ. ಬೇಲ್ಪುರಿ ಅಲ್ವಾ ಅಮ್ಮ?
ಆಯ್ತಾ? ಯಾವ
ಜಾಸ್ತಿ ಯಾವ್ದು ಬರ್ತದೋ ಅಂತ
ಜಾಸ್ತಿ ಪ್ಲೇಟ್ ತುಂಬಾ
ಯಾವದೇ
ನೋಡ್ತಾವನೆ,
ಗೋಪುರ ತರ ಹಾಕಿರೋರು.
ಮಧು, ನನ್ ಮಗಳು ನೋಡು ಹೆಂಗ್ ಖಾಲಿ ಮಾಡವಳೆ.
ಅದಕ್ಕೆ ಅದನ್ನೇ ತಗೋತಾ ಇದ್ದ.
ನನ್ ಮಗಳು ನೋಡು ಹೆಂಗ್ ಖಾಲಿ ಮಾಡಲು.
ಏನೋ ಇಷ್ಟೊಂದು ಕುಡ್ದಿದ್ಯಾ ಅಚ್ಚು?
ಮಮ್ಮಿ
ಆ ನೋಡು, ಆ ಸ್ಟ್ರಾನೆ ಕಚ್ಚಾಡ್ಬಿಟ್ಟವಳೆ.
ಜಾಸ್ತಿ ಕುಡಿಬಾರ್ದು ಅಚ್ಚು. ನನ್ ಮಗುನ್ ತರ 2 ಕಪ್ ಮಾತ್ರ ಕುಡಿಬೇಕು. ಅಚ್ಚು ನೆನ್ನೆ ಗುಂಡುಂಗೆ ನಿಮ್ಮಣ್ಣ ನಾಳೆ ನನ್ನ ತಂಗಿ ಬರ್ತಾಳೆ, ಅಚ್ಚು ಬರ್ತಾಳೆ ನಾಳೆ, ಅಚ್ಚು ಅಂದ್ರೆ ಯಾರು ಗೊತ್ತಾ, ನನ್ನ ತಂಗಿ ಅಂತ ಇಂಟ್ರಡ್ಯೂಸ್ ಮಾಡ್ತಾ ಇದ್ದ ಪುನೀತ್. ಗುಂಡು ಯಾರಂತ ಗೊತ್ತಿಲ್ವಾ ನಿಂಗೆ?
ನಮ್ಮ ನಾಯಿ.
ನಾಯಿ ಅಲ್ಲ ಅದು, ಗುಂಡು. ಗುಂಡು ಮಗ.
ಪೆಟ್ ಪೆಟ್ ಅನಿಮಲ್.
ಪೆಟ್ ಅನಿಮಲ್ ಅನ್ಬೇಡ, ಪೆಟ್ ಅನ್ನು ಮಾಡೋದು.
ನಾನು ಇವಾಗ
ಇರ್ಲಿ, ನಾವು ಮುಚ್ಕೋತೀವಿ.
ಆಯ್ತಾ?
ಬೇಡವಾ ಇದು?
ಆಯ್ತು. ಯಾರ್ ಕೈಲೇ ಇಲ್ಲ.
ಯಾರ ಕೈಲೇ ಇಲ್ಲ. ಇಲ್ಲ ಐತೆ ಕೆಳಗಡೆ.
ಹಾಗೆ ಅಲ್ಲಿಂದ ನಾವು ಜ್ಯೂಸ್ ಕುಡ್ಕೊಂಡು ಅಲ್ಲಿಂದ ಬಂದ್ವಿ. ಒಂದು ಸ್ವಲ್ಪ KFCಗೆ ತಿನ್ನೋಣ ಅಂತೇಳಿ ಇಲ್ಲೊಂದು ಕಡೆ ಟ್ರೈ ಮಾಡಿದ್ವಿ. ಫ್ರೆಂಚ್ ಫ್ರೈಸ್ ಹೋಗಿ ಚೆನ್ನಾಗಿತ್ತು, ಆದರೆ ಪೀಸ್ ಏನು ನಂಗೆ ಅಷ್ಟಿಷ್ಟ ಆಗಲಿಲ್ಲ. ಸ್ವಲ್ಪ not bad, ಅಂದರೆ ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ. ಅಂದರೆ ಒಂಥರ ಕ್ರಿಸ್ಪಿ ಕ್ರಿಸ್ಪಿಯಾಗಿತ್ತು. ನಂಗೆ ಕ್ರಿಸ್ಪಿಯಾಗಿರೋದು ಇಷ್ಟ ಇಲ್ಲ, ನನಗೆ KFC ಅಂದರೆ ಒಂದು ಸ್ವಲ್ಪ ಸಾಫ್ಟಾಗಿರಬೇಕು, ಅದು ಇಷ್ಟ ಆಗುತ್ತೆ. ಅಚ್ಚು ನೋಡಿ ಹೆಂಗೆ ಹತ್ತಿದ್ದಾಳೆ ಅಂತ. ಅಚ್ಚುನ ನೆಗೆಸ್ಕೊಂಡು ಫ್ಯಾಮಿಲಿ ಫನ್ ಅಂದರೆ ಚೆನ್ನಾಗಿರುತ್ತೆ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಅಷ್ಟೇ ಗಾಯ್ಸ್ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಏನಾದರೂ ನಿಮ್ಗಿಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಜೊತೆ ಸಿಗೋಣ. Bye, love you all, keep watching.